ಅಣ್ಣ, ಈಗ ಮನೆಯಿಂದ ವೋಟ್ ಮಾಡ್ತಾ ಇದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತಾ ಇದೆ?
ನನ್ಗೆ ಅನುಕೂಲಪ್ಪ ಇಲ್ಲಿ ಹಾಕಿ ಹಾಕಕ್ಕೆ. ನಾನು ಕ ಅಲ್ಲಿಗೆ ಹೋಗಕ್ಕೆ ಅನಾನುಕೂಲ.
ಹಾಂ.
ಗಾಡಿ ಸೌಕರ್ಯ ಬೇಕು, ಆಳುಗಳು ಬೇಕು, ಎತ್ಕೊಂಡು ಹೋಗಕ್ಕೆ ಅನುಕೂಲ.
ಹ್ಞೂ. ಅಲ್ಲ, ನಾವು ಸರ್ಕಾರ ನಿಮಗಾಗಿ ಅನುಕೂಲ ಮಾಡೈತೆ, ಅದಕ್ಕೆ ಮನೆಯಿಂದ ವೋಟ್ ಹಾಕಿ.
ಹೌದು ಸರ್, ಹೌದು.
ನಮಸ್ತೆ, ನನ್ನ ಹೆಸರು ಹರ್ಷ, ಊರು ಅಮ್ಮನಹಳ್ಳಿ. ನಾನು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಗೂ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಬರುತ್ತೇನೆ. ನಮ್ಮ ಬೂತ್ ಸಂಖ್ಯೆ ನೂರ ಮೂವತ್ತ್ನಾಲ್ಕು. ನಾನು ಬೆನ್ನು ಹುರಿ ಅಪಘಾತಕ್ಕೊಳಗಾಗಿರೋದ್ರಿಂದ ನಡೆದಾಡಲಿಕ್ಕಾಗಲ್ಲ. ಹಾಗಾಗಿ ನಮಗೆ ಚುನಾವಣಾ ಆಯೋಗವು ಮನೆಯಲ್ಲೇ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಹಾಗಾಗಿ ಚುನಾವಣಾ ಆಯೋಗಕ್ಕೆ ನಾವು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು, ನಮಸ್ತೆ.
ಅಣ್ಣ, ನಿಮಗೆ ಮನೆಯಿಂದ ವೋಟ್ ಬರ್ತೈತಲ್ಲ, ನಿಮ್ಗೆ ಏನು ಅನಿಸ್ತೈತಣ್ಣ?
ಅದನ್ನು ನಮಗೆ ಇದು ಒಳ್ಳೆಯದು. ನಾವು ಹೋಗ್ಬೇಕಾದ್ರೆ ಒಂದು ಆಟೋ ಬೇಕು, ಇನ್ನು ಎತ್ಕೊಂಡು ಹೋಗ್ಬೇಕು. ಇದು ಒಳ್ಳೆಯದು ನಮಗೆ. ಹೌದು.
ಮನವಿ ಮಾಡಿಕೊಳ್ಳುವುದೇನೆಂದರೆ, ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ತಾವೆಲ್ಲರೂ ಮತ ಚಲಾವಣೆ ಮಾಡಬೇಕಾಗಿ ಕೋರುತ್ತೇವೆ. ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು. ಸೇರಿರುವ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ತಾವೆಲ್ಲರೂ ಮತ ಚಲಾವಣೆ ಮಾಡಬೇಕಾಗಿ ಕೋರುತ್ತೇವೆ. ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು. ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ತಾವೆಲ್ಲರೂ ಮತ ಚಲಾವಣೆ ಮಾಡಬೇಕಾಗಿ ಕೋರುತ್ತೇವೆ. ನಮ್ಮ ಮತ ನಮ್ಮ ಹಕ್ಕು.